ನಮಸ್ತೆ, ನಾನು ಬಸವ ಅಕ್ಯು ಅಕಾಡೆಮಿಯಿಂದ ಚೈತ್ರ. ನಮಸ್ತೆ ಸರ್. ನಮಸ್ತೆ ಹೇಳಿ ನರ್ಸ.
ನಮಸ್ತೆ ಮೇಡಮ್.
ಮಕ್ಕಳು ಹೆಂಗದಾರ ಸರ್?
ಈಗ ಮಕ್ಕಳು ಆರಾಮದಾರೆ ಮೇಡಮ್, ಮಕ್ಕಳು ಆರಾಮದಾರೆ.
ಇಬ್ರು ಮಕ್ಕಳು?
ಅವ್ರಿಗೆ ಕೆಮ್ಮು ನೆಗಡಿ ಇತ್ತು ಮೇಡಮ್, ಈಗ ಅವರು ಆರಾಮಾಗಿದ್ದಾರೆ.
ತಾಯಿಯವ್ರಿಗೂ ತೋರಿಸಿದ್ರಿ, ತಾಯಿಯವರು ಹೇಗಿದ್ದಾರೆ? ಅಸ್ತಮಾ, ವೀಸಿಂಗ್ ಎಲ್ಲ ಕ್ಲಿಯರ್ ಆಗೈತಾ?
ತಾಯಿ ಹೇಳ್ರಿ.
ಪಫ್ ತಗೊಳ್ತಿದ್ರಲ್ಲ, ಅದು ಎಲ್ಲ ಕ್ಲಿಯರ್ ಆಗೈತಾ?
ಕ್ಲಿಯರ್ ಐತ್ ಮೇಡಮ್, ಎಲ್ಲ ಕ್ಲಿಯರ್ ಐತಿ. 2 ಪಾಯಿಂಟ್ ಕೊಟ್ಟಿದ್ದಕ್ಕೆ ಆರಾಮಾಗ್ಯಾರ ಮೇಡಮ್.
ಹೌದ್ರಿ. ಈಗ ಪಾಯಿಂಟ್ ಕೊಟ್ಟು ಎಷ್ಟ್ ದಿನ ಆಯ್ತು ಸರ್ ಈಗ?
ಈಗ ಪಾಯಿಂಟ್ ಕೊಟ್ಟು ಒಂದು ವಾರ ಆಗಿರ್ಬೇಕು ಮೇಡಮ್, ಒಂದು ವಾರ ಆಗಿರ್ಬೇಕು.
ಚಳಿಗಾಲ ಬಂದಾಗ ಪಫ್ ತಗೊಳ್ತಿದ್ರು.
ಮತ್ತೆ ಆಮೇಲೆ ಮಳೆಗಾಲದಾಗ ಬಂದಾಗ ಕೂಡ ತಗೊಂತೀರಿ ಮೇಡಮ್. ಮಳೆಗಾಲ 3 ತಿಂಗಳು ಇರ್ತಾರೆ ಮೇಡಮ್, ಅವಾಗ ತಗೊಂತಿದ್ರು.
ಹಾ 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 ಹೌದೌದು.
ಈಗ ಏನಿಲ್ಲ ಮೇಡಮ್, ಅದೇ ನೀವು ಪಾಯಿಂಟ್ ಕೊಟ್ಟಿಂದ ಆರಾಮದ್ರಿ ಮೇಡಮ್.
ಈ ಟ್ರೀಟ್ಮೆಂಟ್ ಕೇಳಿ ನಿಮ್ಗ ನಂಬಿಕೆ ಇತ್ತನ್ ಸರ್? ನಂಬಿಕೆ ಇತ್ತು, ಈ ತರ ಮೆಂತೆ ಕಾಳು ಹಾಕ್ತಿವಿ, ಮೆಣಸಿನ ಕಾಳು ಹಾಕ್ತಿವಿ, ಕಲರ್ ಹಾಕ್ತಿವಿ ಅಂದ್ರೆ ವರ್ಕ್ ಆಗತ್ತಂತ ನಂಬಿಕೆ ಇತ್ತ ನಿಮ್ಗ?
ಫಸ್ಟಿಗೆ ನಂಬಿಕೆ ಇದ್ದಿಲ್ಲ ಮೇಡಮ್.
ಮುಂಚೆ ಆಂಟಿಬಯೋಟಿಕ್ ಕೊಡ್ಸಿದ್ರಿ?
ಆರಾಮ್. ಕಡಿಮೆ ಐತಿಲ್ಲ ಮೇಡಮ್, ಒಟ್ಟ ಕಡಿಮೆ ಆಗಿಲ್ರಿ ಮೇಡಮ್. ಹಂಗ ತಿಂಗಳಿಗೊಮ್ಮೆ ತೋರ್ಸೋದು ತೋರ್ಸೋದು ಮಕ್ಕಳಿಗೆ ತೋರ್ಸೋದು, ನಾವು ತೋರ್ಸೋಣದಂಗ ಹುಬ್ಳಿಗೆ ಹೋಗ್ತಿದ್ವಿ ಮೇಡಮ್, ಹುಬ್ಳಿಗೆ ಬೆಂಗಳೂರಿಗೆ ತೋರ್ಸ್ಕೊಂಡ್ ಬರಕ. ಈಗೆಲ್ಲ ಕಡಿಮೆ ಐತ್ರಿ ಮೇಡಮ್. ತಮಿಗೂ ಬಸವರಾಜ್ ಸರ್ ಅವ್ರಿಗೆ ಧನ್ಯವಾದಗಳು.
ಹಾ ಸರ್.
ಆರಾಮದೀವಿ ಮೇಡಮ್ ನಾವು. ಇನ್ನೊಂದ್ಸಲ ಯಾವ್ದು ಗುಳಿಗೆ ಯಾವುದೇ ಇಲ್ಲ ಇಲ್ಲ, ಆರಾಮದೀವಿ ನಾವು.
ಹಾ ಸರ್.
ಮತ್ತೆ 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 ಎಲ್ಲರಿಗೂ ಧನ್ಯವಾದಗಳು ಮೇಡಮ್.
ನಮ್ಮಿಂದ ಅಲ್ರಿ, ನಮಗ್ ಕಲಿಸ್ಕೊಟ್ಟ ಗುರುಗಳು Basavaraj sir, Gangadhar sir, Vinod sir ಎಲ್ಲರೂ ಹೆಲ್ಪ್ ಮಾಡ್ತಾರ ಸರ್ ಬಾಳ.
madam.
ಎಲ್ಲಾರು ಕಲಿಸ್ಕೊಡೋದಷ್ಟೇ ಅಲ್ಲ, ತರ ಇಲ್ಲದಾರ ಅಂತೇಳಿ ನಮಗ ಹೇಳಿ ಅವ್ರಿಗೆ ಪೇಶಂಟ್ ಹೇಳಿ ಕಳಿಸ್ತಾರ.